Hi, hello, welcome back to my YouTube channel. So guys, ಇಂಡಿಯಾಗೆ ಬರ್ತಿದ್ದ ಹಾಗೆ ಸೊ ರಿಲೇಟಿವ್ಸ್ನ ಯಾರನ್ನೂ ಮಾತಾಡ್ಸಿರ್ಲಿಲ್ಲ. ಬಟ್ ಹಬ್ಬದ ನೆಪ ಮಾಡಿಕೊಂಡು ಮಾವನ ಮನೆಗೆ ಹೊರಟಿದ್ದೀವಿ. ಸೊ ಫ್ಯಾಮಿಲಿ ಜೊತೆ ಹೊರಟಿದ್ದೀನಿ. ಎಲ್ಲಿಗೆ ಅಂತ ಯಾಕೆ ಅಂತ ನನ್ನ ಮಗಳನ್ನ ಕೇಳ್ತೀನಿ, ಅವಳು ಹೇಳ್ತಾಳೆ. ಯಾಕಂದರೆ ಎಲ್ಲಿ ಹೋಗ್ತಿದ್ದೀವಿ?
ಬಾಡೂಟ ತಿನ್ನಕ್ಕೆ.
ಎಸ್ ಗೈಸ್, ಬಾಡೂಟ ತಿನ್ನೋದಕ್ಕೆ. ಹಬ್ಬ ಆ್ಯಕ್ಚುಲಿ ಫ್ರೈಡೇನೇ ಮುಗ್ದಿದೆ, ಬಟ್ ನಮಗೆ ಇವತ್ತು ಊಟಕ್ಕೆ ಬನ್ನಿ ಅಂತ ಕರೆದಿದ್ರು, ಅದಕ್ಕೆ ಊಟ ಮಾಡ್ಲಿಕ್ಕೆ ಹೋಗ್ತಿದ್ದೀವಿ. ಸೊ ನಾನ್ ವೆಜ್ ಊಟಕ್ಕೆ. ಸೊ ನನ್ನ ಜರ್ನಿನ ಇವತ್ತು ನಿಮಗೆ ತೋರಿಸ್ತಿದ್ದೀನಿ, ಬನ್ನಿ
ಬನ್ನಿ ಬನ್ನಿ.
ಆ್ಯಂಡ್ ಯಾರ್ಯಾರು ಹೋಗ್ತೀವಿ, ಹೇಗೆ ಹೋಗ್ತೀವಿ, ನನ್ನ ಮಗಳ ಜೊತೆಗೆ ಮತ್ತಾರು ಬರ್ತಾರೆ, ಅದೆಲ್ಲ ವಿಡಿಯೋ ನೋಡ್ತಾ ಇರಿ, ನೆಕ್ಸ್ಟ್ ನಿಮಗೆ ಗೊತ್ತಾಗತ್ತೆ. ಅನ್ಗುಡ್ಗಿಲ್ಲ, ಹಬ್ಬರ್ಗೆ ಹೋಗಿ ಹಂಗಿಂದ ಹೋಗೋದು. ಅನ್ಗುಡ್ಗೆ ಬಂದರೆ ಬರ್ತದೆ, ಇಲ್ಲ ಅಂದ್ರೆ ಇಲ್ಲ. ನೋಡೋಣ ನಡಿ. ಹಣೆ ಇಲ್ಲ. ಇವ್ರದ್ದು ಇಬ್ಬರದು ಯಾವಾಗ್ಲೂ ಜಗಳ ಇದ್ದಿದ್ದೆ. ಏನ್ ಜಗಳ ಆಡ್ತಾ ಇದ್ದೀರಾ? ಪಾಪ ಹಿಂದೆ ಕೂತ್ಕೋ, ಹಿಂದೆ ಕೂತ್ಕೋ, ನಂಗಿದ್ ಬೇಕು. ಬಾ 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 ಬೇಗ ಕೂತ್ಕೋಮ ಬಾಕಂದ, ಜಲ್ದಿ ಲೇಟ್ ಆಯ್ತು, ಬಾ ಬೇಗ. ಅಣ್ಣ ಆಯ್ ಮಾಡು.
ಮಾವ ತೆಗಿ.
ಚಳಿ ಬತ್ತಾ ಅಲ್ತೆಗೆ ಅಲ್ಲೊಂಕಿ ಇಲ್ಲೊಂಕಿ ಇಬ್ರು.
ನನ್ನ ಜರ್ನಿ ಇವಾಗ ಶುರು ಆಗಿದೆ.
ನಮ್ಮ ಮಮ್ಮಿ ತಗೋತೀನಿ.
ಮಮ್ಮಿ ಹತ್ರ ಆಗಲ್ಲ, ಜಾಗ ಇಲ್ಲ ಇಲ್ಲಿ.
ಇಲ್ಲ.
ಸರಿ ಬಾ.
ಅದಕ್ಕೆ ಹಿಂದ್ಗಡೆ ಜಾಗ ಇಲ್ವಾ? ಅಲ್ವಾ ನಾನು?
ನಾವಿವತ್ತು ಊರಿಗೆ ಹೋಗ್ತಿದ್ದೀವಿ.
ಯಾವ ಊರಿಗೆ?
ಜವನಿ ಕುಪ್ಪೆ ಕುಪ್ಪೆ ಕುಪ್ಪೆ.
ಆಮೇಲೆ ಮುಂದೆ ಹೇಳು.
ಅಲ್ಲಿ ಬಾಡೂಟ ತಿನ್ಕೊಂಡು ಬರ್ತೀವಿ.
ಹಾ, ಆಮೇಲೆ ಇರು. ಹಾ ಹೇಳು.
ಬಾಡೂಟ ತಿನ್ಕೊಂಡ್ಬಂದು ಆರಾಮ್ಸಾಗಿ ಬರ್ತೀವಿ. ನಮ್ಮ ಮನೆ ಪಕ್ಕದಲ್ಲಿ ಇವತ್ತು ಒಂದು ರಿಸೆಪ್ಷನ್ ತರ ಮಾಡಿದ್ರು.
ರಿಸೆಪ್ಷನ್ ಅಲ್ಲ ಅದು, ಎಂಗೇಜ್ಮೆಂಟ್.
ಯಾವ್ದೋ ಒಂದು
ಮುಖ ಎಂಗೇಜ್ಮೆಂಟ್ ನಡೀತಿತ್ತು. ಎಂಗೇಜ್ಮೆಂಟ್ ಮುಗಿಸ್ಕೊಂಡು ಅಲ್ಲಿ ಚೆನ್ನಾಗಿ ತಿನ್ಕೊಂಡು, ಸಂಡೇ ರಜಾ ಇತ್ತಲ್ಲ, ಅದಕ್ಕೆ ಬಾಡೂಟ ತಿನ್ನಕ್ ಹೋಯ್ತಾ ಇದೀನಿ ಅಂತ ಹೇಳ್ಬಿಡು, ಸರಿನಾ?
ಅಲ್ಲಿ ಎಂತದೋ ಮಾಡಿದ್ರು. ಈ ಬಾಡೂಟ ತಿನ್ನಕ್ ಬನ್ನಿ ಬನ್ನಿ ನೋಡೋಣ.
ಬನ್ನಿ ಬನ್ನಿ ನೋಡೋಣ, ಬನ್ನಿ ಬನ್ನಿ ಫ್ರೆಂಡ್ಸ್. ಹೆಂಗದು ಹೇಳೋದು? ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ ಹೇಳಮ್ಮ.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ, ಬಾಡೂಟ ತಿನ್ನಕ್ ಹೋಗೋಣ, ಬನ್ನಿ ಬನ್ನಿ.
ಆಮೇಲೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಕ್ ಹೇಳು, ಲೈಕ್ ಮಾಡಕ್ ಹೇಳು. ಹೆಂಗ್ ಹೇಳ್ತೀಯ ಹೇಳಿ ನೋಡೋಣ.
Welcome to SowmyaNingarajegowda YouTube channel. Share ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
ಆಮೇಲೆ
ಬೆಲ್ ಬಟನ್ ಕ್ಲಿಕ್ ಮಾಡಿ.
ಎಲ್ಲ ಓಪನ್ ಮಾಡ್ಸೋಣ ಬಾಬಾ.
ಇಲ್ಲಿ ಟಾಪಲ್ಲಿ
ಯಾಕೆ
ನಿಂತ್ಕೊಳ್ಳೋದಿಕ್ಕೆ.
ನಿಂತ್ಕೊಳ್ಳೋಕೆ? ನಿಮ್ಮ ಪಪ್ಪಂಗೆ ಹೇಳ್ಬಿಟ್ಟು ಕಾರ್ ತಗೊಳಕ್ ಹೇಳ್ಬೇಕಿತ್ತು. ನಮ್ಮ ಅಣ್ಣನ ಕಾರಲ್ಲಿ ತಗೋ ಅಂತ ಹೇಳ್ತಿದ್ದೆ ನೀನು, ಓಪನ್ ಮಾಡ್ಸಂತ.
ಮಾವಿನ ಕಾರಲ್ಲೇ ಓಪನ್ ಮಾಡ್ಸೋಣ.
ಮಾವನ್ ಕಾರಲ್ಲಿ, ಮಾವಯ್ಯನ ಕಾರಲ್ಲಿ. ಕಾಸು
ಕಾಸು ಪಪ್ಪ.
ಈ ವಿಡಿಯೋ ತೋರಿಸ್ತೀನಿ, ಈ ವಿಡಿಯೋ ತೋರಿಸ್ಬಿಟ್ಟು
ಕಾರ್ಗೆ ಓಪನ್ ಮಾಡಿಸ್ಬಿಟ್ಟು ಚೀಟಿ ಕೊಟ್ಬಿಡ್ಲಿ, 15 ಮಾಡಿಸ್ಕೊಡ್ತೀನಿ ತಗೋ.
ಆಯ್ತಾ? ಏನೋ ಸಾಂಗ್ ಹೇಳಿ.
ನೀನ್ ಯಾವಾಗ್ಲೂ ಬರೀ ಅದನ್ನೇ ಚೇಂಜ್ ಮಾಡು.
ಪಕ್ಕದ ಮನೇಲಿ ಒಂದು ಎಂಗೇಜ್ಮೆಂಟ್ ಇತ್ತು, ಅದನ್ನ ಮುಗಿಸ್ಕೊಂಡು ಇರೋಣ ಇರೋ ನಿಮಿಷ.
ಹೇಳು.
ಪಕ್ಕದ ಮನೆಯಲ್ಲಿ ಒಂದು ಎಂಗೇಜ್ಮೆಂಟ್ ಇತ್ತು, ಅಮ್ಮನ ಮನೆ ಪಕ್ಕದ ಮನೆಯಲ್ಲಿ. ಸೊ ಅದನ್ನ ಎಂಗೇಜ್ಮೆಂಟ್ ಮುಗಿಸ್ಕೊಂಡು ಮಾವನ್ ಮನೆಗೆ ಬಾಡೂಟಕ್ಕೆ ಹೋಗ್ತಿದ್ವಿ. ಸೊ ಅದನ್ನ ಆ ಬಾಡೂಟನ ನೆನ್ಸ್ಕೊಂಡು ಸಾಂಗ್ ಹೇಳ್ತಿದ್ದಾಳೆ ನನ್ ಮಗಳು. ಏನ್ ಸಾಂಗ್ ಹೇಳ್ತಿದ್ದಮ್ಮ?
ಬನ್ನಿ ಬನ್ನಿ ಜನರೇ.
ಇಲ್ಲ, ಅದಕ್ಕೂ ಮುಂಚೆ ಏನ್ ಹೇಳ್ದೆ ಹೇಳು? ಅದೇ ಏನೋ ಹೇಳ್ದಲ್ಲ ಇವಾಗ ಅಷ್ಟೇ.
ಯಾವುದು
ಕೋಳಿ ತಿನ್ನಲ್ಲ ಏನೋ ಹೇಳ್ತಾ ಇದ್ದಲ್ಲ, ಏನ್ ಹೇಳ್ತಿದ್ದಲ್ಲ ಹೇಳು.
ಚೆನ್ನಾಗಿಲ್ಲ.
ಚೆನ್ನಾಗಿಲ್ಲ ಹೇಳು, ಪರವಾಗಿಲ್ಲ.
ನೀವು ತಳ್ಕೊಂಡಾರ ಹಾಕೊಂಡಿದ್ರೆ ಆಗೋದಲ್ಲ ಊರ್ಗೆ ಮರ್ತ್ಕೊಂಡೋಯ್ತು.
ಮನಸ್ಸು ಅವನು ಕೋಳಿ ತಿನ್ನಲ್ಲ, ಪಕ್ಕದ ಮನೆ ಕೋಳಿ ಬಂದ್ರೆ ಸುಮ್ಮನೆ ಬಿಡಲ್ಲ.
ಆಮೇಲೆ
ಅಷ್ಟೇ ಗೊತ್ತಿಲ್ಲ.
ಅಷ್ಟೇ.
ಅಮ್ಮನ್ನ ಪಿಕ್ ಮಾಡಬೇಕಿತ್ತಂತ ಹೇಳಿ ಅಜ್ಜಿ ಊರಿಗೆ ಬಂದ್ವಿ. ಸೊ ಇದು ನಾನು ಚಿಕ್ಕ ವಯಸ್ಸಲ್ಲಿ ಆಡಿ ಬೆಳೆದಂಥ ಊರಿದು. ಇಲ್ಲಿ ಕಾಣಿಸ್ತಿರೋ ಸ್ಕೂಲಲ್ಲೇ ನಾನು 1 to 5thವರೆಗೂ ಓದಿದ್ದು. ನಾನು ಓದಿದ್ದೆಲ್ಲ ಗೌರ್ಮೆಂಟ್ ಸ್ಕೂಲ್ ಆ್ಯಂಡ್ ಕಾಲೇಜಲ್ಲೇ. ಹಳ್ಳೀಲಿ ಆಲ್ರೆಡಿ ತಂಬಾಕು ಕೆಲಸ ಜೋರಾಗಿ ನಡೀತಾ ಇದೆ. ನನಗೆ ಸ್ವಲ್ಪ ಜನ ಫ್ರೆಂಡ್ಸ್ ಕೇಳ್ತಾ ಇದ್ರು ಮುಂಚೆ, ಈ ತಂಬಾಕುನ ಹೇಗೆ ಪ್ರಿಪೇರ್ ಮಾಡ್ತಾರೆ, ಈ ಸ್ಮೋಕಲ್ಲಿ ಬೀಡಿನಲ್ಲಿ ಹೇಗೆ ಅದನ್ನು ಹಾಕ್ತಾರೆ ಅಂತ. ಸೊ ಗೈಸ್, ವೆಯ್ಟ್ ಮಾಡ್ತೀರಿ, ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಎಲ್ಲನೂ ಅಪ್ಡೇಟ್ ಮಾಡ್ತೀನಿ.
ಆ್ಯಕ್ಚುಲಿ ಇಲ್ಲಿ ನಾವು ಅಮ್ಮನ ಪಿಕ್ ಮಾಡಕ್ ಹೋಗ್ತಿದೀವಿ. ಅವರು ತುಂಬಾ ಹೊತ್ತಿಂದ ವೆಯ್ಟ್ ಮಾಡ್ತಿದ್ದಾರೆ, ಬಟ್ ನಾವು ಬಂದಿದ್ದೆ ಲೇಟು because ಅಮ್ಮನ ಮನೆ ಪಕ್ಕದಲ್ಲಿ ಎಂಗೇಜ್ಮೆಂಟ್ ಇದ್ದಿದ್ದ ಕಾರಣ ಲೇಟ್ ಆಯ್ತು ನಾವು ಬರೋದು. ಹಾಗಾಗಿ ಇಲ್ಲಿ ಈ ಅಮ್ಮ ವೆಯ್ಟ್ ಮಾಡ್ತಿದ್ದಾರೆ.
ಗೇಟ್ಗಾರು ಬರ್ಬೇಕು ತನ್ನೋಳು.
ಗೇಟ್ಗೆ ನಡ್ಕೊಂಡು ಯಾರು ಬರ್ತಾರೆ ಬಿಡ, ಅಲ್ಲಿ ಬರ್ತಿದಾರಲ್ಲ.
ಇಲ್ಲಿಗೆ ಈ ಗೇಟ್ಗೆ.
ಓ ಅದೇ ಅಲ್ಲಿ ರೋಡ್ ಬೇರೆ ಚೆನ್ನಾಗಿಲ್ಲ.
ಸೊ ನಮ್ಮಮ್ಮ ಬಂದಿದ್ದಾರೆ. ಸೊ ಇಲ್ಲಿಂದ ನೆಕ್ಸ್ಟ್ ಎಲ್ಲಿಗೆ ಅಂದ್ರೆ ಅದೇ ಬಾಡೂಟ ತಿನ್ನಕ್ಕೆ.
ಹಬ್ಬಕ್ಕೆ ಹೋಯ್ತಾ ಇದೀವಿ, ನೀನ್ ಬರಕಿಲ್ವಾ?
ಹಬ್ಬಕ್ಕೆ ಹೋಗಿದ್ ಬರ್ತೀನಿ ಬರ್ತೀನಿ.
ಹಾ, ಬರ್ಕತ್ತಾಳೆ.
ಏನ್ ಮಾಡ್ತಿದೀ? ಬರ್ಕದ ಬರ್ತೀನಿ ಇರವ. ಹಬ್ಬಕ್ಕೆ ಹೋಗಿದ್ದು ಬಾಡೂಟ ತಿನ್ಕ ಬರೋದು. ಬರ್ಕೋಗಾಯ್ತು.
ಸೊ ಅಮ್ಮನ ಪಿಕ್ ಮಾಡಿಕೊಂಡು ಮುಂದೆ ಬರ್ತಿದ್ದ ಹಾಗೆ ನಾನು ಓದಿದ್ದು ಗೌರ್ಮೆಂಟ್ PU college ಕಾಣಿಸ್ತಾ ಇತ್ತು. ನೋಡಿ, ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಹಳೆ ನೆನಪುಗಳನ್ನ ನೆನಪು ಹಾಕ್ಕೊಂಡು ಕಾರಲ್ಲಿ ಹರಟೆ ಹೊಡ್ಕೊಂಡು ಟ್ರಾವೆಲ್ ಮಾಡ್ಕೊಂಡು ಬಂದಿದ್ದೆ ಗೊತ್ತೇ ಆಗಲಿಲ್ಲ.
ಅದಕ್ಕೆ ನನಗೆ ಕೊಡಕ್ಕೆ
ಗಾಳಿ ಬಡ್ತಾ ಬತ್ತೈತಲ್ಲಮ್ಮ, ಅದಕ್ಕೆ.
ಕೂಸರಿ.
ಎಷ್ಟು ವರ್ಷ ಅಮ್ಮ ಆಗಿರ್ಬೇಕು ನಾನು ಬಂದು?
ಯಾವಾಗ ಬಂದಿರೋ ನಂಗೆ ಗೊತ್ತಿಲ್ಲ, ಏನಿಲ್ಲ.
ಎಷ್ಟೋ ವರ್ಷ ಆಗೈತೆ ನಾನು ಈ ಊರಿಗೆ ಬಂದಿಲ್ಲ. ಅಪ್ಪ ಸತ್ತಾಗತ್ತಾಗ್ಲೂ ಬರ್ಲೇ ಇಲ್ಲ ತಾನೇ ನಾನು. ನಾನು ಅವಾಗ ಎಲ್ಲೂ ಹೋಗಿದ್ದೆ, ಬೆಂಗಳೂರಿಗೂ ಏನೋ ಹೋಗಿದ್ದೆ, ಲೇಟ್ ಆಗುತ್ತೆ ಬರೋದು ಅಂತ ಹೇಳ್ಬಿಟ್ಟು ಬರ್ಲೇ ಇಲ್ಲ. ಈಗ ಆಲ್ರೆಡಿ ಎಲ್ಲ
ಈಗ ಇದು ಗಾರ್ಮೆಂಟ್
ಕಾನ್ವೆಂಟ್ ಇದು ಅಷ್ಟು ದೊಡ್ಡದಾಗೈತೆ.
ಸಖತ್ ಕಾಸ್ಟ್ಲಿ.
ಐಕಾನ್ ಹೆಸ್ರಿಗೆ ತಕ್ಕಂತೆ ಐತೆ ಬಾ.
ಎಡದ ಕಡೆ ಕಡಿ ಕಾಣ್ತಾ ಚೆನ್ನಾಗಿ. ಆ ಕಡೆ ಕಡೆ ಅಲ್ಲಿ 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 ದೇವಸ್ಥಾನ.
ಇದೇ ದೇವಸ್ಥಾನನಾ?
ಹಾ ಹಾ.
ಇದು ಶುಕ್ರವಾರ ತಾನೇ ಹಬ್ಬ ಆಗಿರೋದು. ಶುಕ್ರವಾರ ಹಬ್ಬ ಮುಗಿಸ್ಕಿ ನಾವ್ ಈಗ ಊಟ ಮಾಡಕ್ ಹೋಯ್ತಾವಿ.
ಊರೊಳಗಡೆ ಹೋಗ್ತಾ ಇದ್ದಂಗೆ ನಾನು ಎಕ್ಸ್ಪೆಕ್ಟ್ ಮಾಡದೇ ಇರೋಷ್ಟು ಟ್ರಾಫಿಕ್ ಇತ್ತು. ಆ್ಯಂಡ್ ಜನಗಳನ್ನ ನೋಡ್ತಾ ಇದ್ದೆ. ಮನೆಗೆ ಇದು ಕಮ್ಮಿ ಅಂದರೂ 4ರಿಂದ 5 ಕಾರ್ಗಳು ನಿಂತಿದ್ವು. ಅಷ್ಟು ಜೋರು ಹಬ್ಬ ಮಾಡಿದರು. ಬಟ್ ಹಬ್ಬನ ನಾನು ಮಿಸ್ ಮಾಡಿಕೊಂಡೆ, ಊಟಕ್ಕೆ ಮಾತ್ರ ಹಾಜರಾಗಿದ್ದೆ. ಹಬ್ಬದ ಊಟನ ಯಾರೂ ಮಿಸ್ ಮಾಡ್ಕೊಳ್ಳಲ್ಲ ಅಲ್ವಾ? ಸೊ ಅದಕ್ಕೆ ನಾನು ಹಬ್ಬನ ಮಿಸ್ ಮಾಡಿಕೊಂಡೆ, ಬಟ್ ಹಬ್ಬದ ಊಟನ ಮಾತ್ರ ಮಿಸ್ ಮಾಡ್ಕೊಂಡಿಲ್ಲ. ಕಾರಲ್ಲೇನೋ ಹರಟೆ ಹೊಡ್ಕೊಂಡು ಹಳೆ ನೆನಪುಗಳನ್ನ ನೆನಪು ಹಾಕ್ಕೊಂಡು ಟ್ರಾವೆಲ್ ಮಾಡ್ಕೊಂಡು ಬಂದಿದ್ದೆ ಗೊತ್ತಾಗಲಿಲ್ಲ ಅನ್ನೋಷ್ಟು ಬೇಗ ಬಂದುಬಿಟ್ವಿ. ಬಟ್ ಇಲ್ಲಿ ಬಂದು ಕಮ್ಮಿ ಅಂದರೂ 20 to 30 minutes ನಮಗೆ ಈ ಟ್ರಾಫಿಕಲ್ಲೇ ಟೈಮ್ ವೇಸ್ಟ್ ಆಯಿತು. ಯಾವುದಾದ್ರೂ ಏರಿಯಾಗೆ MLA MP ಬಂದಾಗ ರೋಡ್ ಬ್ಲಾಕ್ ಮಾಡ್ತಾರಲ್ಲ, ಆ ರೀತಿ ಇವ್ರು ರೋಡ್ನ ಬ್ಲಾಕ್ ಮಾಡಿ ಇಟ್ಕೊಂಡಿದ್ರು.
ಗೈಸ್, ಇಷ್ಟು ಟ್ರಾಫಿಕ್ನ ನಾವು ಸಿಟಿ ಕಡೆ ಬ್ಯಾಂಗ್ಳೂರ್ ಮೈಸೂರ್ ಕಡೆ ನೋಡ್ಬೋದೇನೋ, ಬಟ್ ಹಳ್ಳಿಲೂ ಇಷ್ಟು ಟ್ರಾಫಿಕ್ನ ಇದೇ ಫಸ್ಟ್ ಟೈಮ್ ನೋಡ್ತಿರೋದು ನಾನು. ಹಬ್ಬ ಅಂತಲ್ಲ, ಇಲ್ಲಿ ಮಧ್ಯ ಒಂದು ಗಾಡಿ ನಿಲ್ಸಿದ್ದಾರೆ. ಆ ಗಾಡಿ ಸ್ಟಾಪ್ ಮಾಡಿರೋ ಕಾರಣ ಇಷ್ಟು ಟ್ರಾಫಿಕ್ ಆಗ್ತಿದೆ.
ಆ ಕಾರ್ನವ್ರು ಎಲ್ಲಿಗೆ ಹೋದ್ರು?
ಆ ಕಾರ್ನವ್ರನ್ನ ತೆಗಿಸ್ಬೇಕು ತಾನೇ ನೀವು ಹೇಳ್ಬಿಟ್ಟು.
ಟ್ರಾಫಿಕ್ ಇವಾಗ ಮುಗೀತೆ ಇವಾಗ ಮುಗೀತೆ ಅಂದರೆ ಮುಗಿತಾನೇ ಇದ್ದಿಲ್ಲ. ನೋಡಿದಷ್ಟು ದೂರ ಗಾಡಿಗಳು ಕಣ್ಣಿಗೆ ಕಾಣಿಸ್ತಾನೇ ಇದ್ವು. ಪಾಪ ಯಾರೋ ನನ್ನಂಥವ್ರು ಹಬ್ಬಕ್ಕೆ ಬಂದಿಲ್ಲ ಅಂದರೂ ಪರವಾಗಿಲ್ಲ, ಊಟಕ್ಕೆ ಹೋಗೋಣ ಅಂತ ಬಂದುಬಿಟ್ಟಿದ್ರು ಅನಿಸುತ್ತೆ, ಅದಕ್ಕೆ ಇಷ್ಟೊಂದು ಜನ ಇದ್ದರು. ಅದರಲ್ಲೂ ನಮ್ಮ ಗೌಡ್ರ ಮನೆ ಹಬ್ಬದೂಟ ಅಂದರೆ ಕೇಳಬೇಕಾ, ನಾರ್ಮಲಾಗೇ ರಿಲೇಟಿವ್ಸ್ ಜಾಸ್ತಿ ಇರ್ತಾರೆ, ಹಬ್ಬದಲ್ಲಿ ಇನ್ನೂ ಜಾಸ್ತಿನೇ ಇರ್ತಾರೆ.
ಎಷ್ಟೋ ವರ್ಷ ಆದ್ಮೇಲೆ ಈ ಊರಿಗೆ ಬರ್ತಾ ಇರೋದು. ಅದರಲ್ಲೂ ಬರುವಾಗಲೇ ಇಷ್ಟು ಟ್ರಾಫಿಕ್ಕು, ಇಷ್ಟು ರೋಡ್ ಇಕ್ಕಟ್ಟಲ್ಲಿ ಬರ್ತಿರೋದು. ಯಪ್ಪ, ಬಾಡೂಟ ತಿನ್ನಕ್ಕೂ ಇಷ್ಟೊಂದು ಕಷ್ಟಪಟ್ಕೊಂಡು ಬರ್ಬೇಕಂತ ಗೊತ್ತಿರಲಿಲ್ಲ.
ಈಸಿ ಈಸಿ ಇರುತ್ತೆ ಅನ್ಕೊ ಬಂದ್ರೆ ಡಿಫಿಕಲ್ಟು.
ಇಲ್ಲಿಂದ ಸ್ವಲ್ಪ ಫ್ರೀ ಆಗೈತೆ ನೋಡಿ.
ಇವಾಗ ಆರಾಮ್ಸಾಗಿ ಹೋಗ್ಬೋದು.
ಫೈನಲಿ ಟ್ರಾಫಿಕ್ ಎಲ್ಲ ಮುಗೀತು. ಇಲ್ಲಿಂದ ಎಷ್ಟು ದೂರ ಹೋಗ್ಬೇಕು?
ಇನ್ನೂ ಒಂದ್ ಸ್ವಲ್ಪ ದೂರ
ಇನ್ನೂ ಅರ್ಧ ಕಿಲೋಮೀಟ್ರು. ಬಾಪರೆ, ಸಹಿ.
ಅಜ್ಜಿ ಹೋಯ್ತಾರ ನೋಡ್ಕೊಂಡಪ್ಪ.
ಈ ಊರಲ್ಲಿ ತುಂಬ ಜನ ರಿಲೇಟಿವ್ಸ್ ಇದ್ದಾರೆ. ನನಗಂತೂ ಅಷ್ಟು ನೆನಪಿಲ್ಲ ಯಾರ್ಯಾರು ನಮ್ಮ ರಿಲೇಟಿವ್ಸ್ ಇಲ್ಲಿದ್ದಾರೆ ಅಂತ. ಅವರೆಲ್ಲ ನನ್ನ ನೆನಪಿಟ್ಕೊಂಡಿರ್ತಾರೆ, ಬಟ್ ನನಗಷ್ಟು ನೆನಪಿಲ್ಲ. ಇವತ್ತು ನೋಡೋಣ ಯಾರೆಲ್ಲ ನನ್ನ ನೆನಪಿಟ್ಕೊಂಡು ಮಾತಾಡಿಸ್ತಾರೆ ಆ್ಯಂಡ್ ನಾನು ಯಾರನ್ನ ಗುರುತು ಹಿಡಿತೀನಿ ಅಂತ.
ಶೂಸ್ ಎಲ್ಲಾದ್ರೂ ಬಿಚ್ಚಿ. ನಿಮ್ಮ ಮನೆಗೆ ಊಟಕ್ಕೆ ಬಂದು ಎಷ್ಟು ಕಷ್ಟ ಬಿಟ್ಕೊ ಬಂದಿದ್ದೀನಿ ಗೊತ್ತಮ್ಮ. ಓಸಿ ಟ್ರಾಫಿಕ್ ಆಗಿತ್ತಲ್ಲಿ. ಈ ಊರಿಗೆ ಬಂದು ಎಷ್ಟು ವರ್ಷ ಆಗಿತ್ತು. ಈ ಮನೆಯಲ್ಲಿ ಎಲ್ಲ ರಿಲೇಟಿವ್ಸು ಇದ್ದಾರೆ. ಸೊ ಒಬ್ಬೊಬ್ಬರನ್ನ ತೋರಿಸ್ತೀನಿ, ಎಲ್ಲರ ರಿಯಾಕ್ಷನ್ ಹೆಂಗಿರುತ್ತೆ ಅಂತ. ಯಾಕಂದರೆ ಅವ್ರನ್ನ ನೋಡಿ ತುಂಬ ವರ್ಷಗಳಾಗಿದೆ. ಹಾ ಹ್ಞೂ ಕಣವ, ನೀನೇ ಕಿಲ್ಕೂತಿದ್ದಿ?
ಅಕ್ಕ ಇಲ್ಲ, ಒಳಗೆ ಜಾಗ ಊಟ ಮಾಡ್ತಾರೆ ಒಳಗೆ.
ಅಲ್ಲಿ ಬರ್ತಾವ್ರ ಎಲ್ರು. ಹಾ ಒಳಗಡೆ ಐಸೋರ್ ಇಲ್ಲಿ.
ಐಸೋರು ಅಲ್ಲೇ ಒಳಗಡೆ ಇಲ್ಲದೆ ಅತ್ತೆ ಆಂಟಿ ಇಲ್ಲ ಅವಳೆ.
ಆಂಟಿ ಇಲ್ಲೇನ್ ಮಾಡ್ತಿದ್ದಿ?
ಓನೇ ಬಾ ಬಾ
ನಿನ್ನ ಕ್ಯಾಪ್ಚರ್ ಮಾಡ್ತಾ ಇದ್ದೀನಿ ನಾನು. ಇಲ್ಲಾರೋರೆ ಅಪ್ಪ ಎಲ್ಲಿ ಚಪ್ಪಲಿ ಹಾಕ ಬರ್ದಾ?
ತಂಟಿ ಇಲ್ಲಿ ಅವಳೆ ಬಾ, ಇಲ್ಲ ಅವಳೆ ಒಳಗೆ. ಹ್ಮ್ ಏ
ಏನ್ ಮಾಡ್ತಿದ್ದಿ ಆಂಟಿ? ಐಸು ಎಲ್ಲ
ಅವ ಅಲ್ಲ ಅವಳೆ. ಬನ್ನಿ ಬನ್ರ ಬರೀ.
ಅವರೆಲ್ಲ ಅಲ್ಲಿ ಬರ್ತಾವ್ರೆ. ಬಾಬಣಿ ಹಿಡ್ಕೋ.
ಅಯ್ಯೋ ಇಸುನ ಯಾರ್ಯಾರ ಮನೆ ಊಟಕ್ಕೆ ಕಳಿಸಿದ್ರು. ಕೂತ್ಕೊಳ್ಳಿ ಮನೆ ಇಲ್ಲೇ, ನೀ ಇಲ್ಲಿ ಕೂತ್ಕೊಳ್ಳಿ.
ಬರ್ತೀನಿ ಊಟವ
ಇಲ್ಲಿ ಉಂಟ್ಕೊಂಡು ಹೋಗಾಗ ಅಲ್ಲಿ ಊಟ ಮಾಡ್ಕೊಂಡು ಹೋಗ್ತೀವಿ.
ಎಲ್ಲಿ?
ಚೆನ್ನಾಗಿದೀಯಾ?
ಒಂದ್ 5 ನಿಮಿಷ ಸುಧಾರಿಸ್ಕೊತೀವಿ, ಆಯ್ತು. ಅಬ್ಬ ಒಂದ್ 5 ನಿಮಿಷ ಎಲ್ರು ಮಾತಾಡ್ಕೊ ಬರೋದ. ಬಾ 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 ಆಂಟಿ, ಜಾಗ ಕೊಡು, ಅಲ್ಲಿ ಮಾತಾಡ್ಕೊತೀನಿ ಎಲ್ರು.
ಅಣ್ಣ ಇಲ್ಲೇ ನಮ್ಮ
ಆಯ್ತು. ಬಿಸಿಲು.
ಅದೇ.
ಗೊತ್ತಿದಂಗೆ ಊಟ ಕುತ್ಕೊಬಿಡಲ್ಲ ಇವರು. ಇವ್ರನ್ನೇ ಮದ್ವೆ ಒಳಗ್ ಬಂದಿಲ್ವಲ್ಲ, ಮದ್ವೆ ಹುಡುಗಿನ ಕ್ಯಾಪ್ಚರ್ ಮಾಡಾಯ್ತಾ? ಅಲ್ಲಿ ಅವನ್ನ ಮಾಡು. ಅಲ್ಲಿ ಬರ್ತಿದಂಗೆ ನಮ್ಮನ್ನ ಬಿಟ್ಬಿಟ್ಟು ಊಟಕ್ಕೆ ಕೂತವನೆ.
ಅಣ್ಣ.
ಚೆನ್ನಾಗಿದ್ದೇನೆ ಆಂಟಿ. ಚೆನ್ನಾಗಿದ್ದೀರಾ? ನೀತಿಯಲ್ಲಿ
ಅಲ್ಲೇ ಅವಳೆ.
ವಾ, ಅಕ್ಕ ಇಲ್ಲಿ ಕುತ್ಕೊಂತವ್ರು ಊಟ ಒಬ್ರೇ
ಇವಾಗ ಬಂದ್ರ? ಇವಾಗ ಬಂದಿನಿ ನಾವು.
ಖಾಲಿ ಮಾಡ್ಬಿಟ್ಟು ಊಟನ.
ಬನ್ನಿ, ಊಟ ಮಾಡಿ.
ಅಯ್ಯೋ ಅಯ್ಯೋ ಅಯ್ಯೋ, ಅಲ್ಲಿ ಅಲ್ಲಿ ಅಂದು ಗೊತ್ತಾ ಅಲ್ಲಿಂದ.
ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ,
ಇದೇನ್ ವಿಡಿಯೋ?
ಚೆನ್ನಾಗಿದ್ದೀನಿ. ನಾನು ವ್ಲಾಗ್ ಮಾಡ್ತಿದ್ದೆ, ಅಲ್ಲಿಂದ ಅವಳ ಕ್ಯಾಪ್ಚರ್ ಮಾಡು ಅಂದೆ, ಅಲ್ಲಿಂದ ಬರ್ತಾಳೆ. ಅಯ್ಯೋ, ಮಲ್ಕೊಂಡಿದ್ದ ಮಗ್ಳೇ. ಹಾ, ಮಲ್ಬಿಟ್ಟಿದ. ಅಮ್ಮ ಕೇಳ್ದೆ ನಾನು ಐಸು ಎಲ್ಲಿ ಅಂತ ಬರ್ತಿದಂಗೆ ಎಲ್ಲ ಯಾರ ಮನೆ ಯಾಕೆ ಫೋನೇ ಮಾಡಿಲ್ಲ?
ಹೆಂಗೆ ಅಂತ ಒಂದು ಫೋನ್ ಮಾಡಿದಾಳೆ.
ಪ್ರಮಿಳತಿ ಇವಾಗ ಬಂದ್ರ?
ಅಮ್ಮ ಅಂತ ಅಲ್ಲಿಂದ ಫೋನ್.
ಎಲ್ಲ ಈಗ ಬಂದ್ರ.